ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಿರುವ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಜನರು ಶಾಹಿ ಸ್ನಾನ ಮಾಡಿದ್ದಾರೆ. ಇದರಲ್ಲಿ ಅನೇಕ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಕೂಡ ಪುಣ್ಯ ಸ್ನಾನದಲ್ಲಿ ಮಿಂದು ಎದ್ದಿದ್ದಾರೆ. ಹಾಗೆಯೇ ಕೆಲ ಪಾಪಿಗಳು ಕೂಡ ಪವಿತ್ರ ಸ್ನಾನವನ್ನು ಮಾಡಿ ಬಂದಿದ್ದಾರೆ. ಅಂದ ಮಾತ್ರಕ್ಕೆ ಮಾಡಿದ ಕರ್ಮ ಅವರನ್ನು ಬೆನ್ನು ಬಿಡದೆ ಕಾಡದೆ ಬಿಡುದು. ಹೀಗಂತ ಅನೇಕ ಜನರು, ಅದರಲ್ಲೂ ಡಿಬಾಸ್ ಫ್ಯಾನ್ಸ್ಗಳು ಬ್ಯಾಡ್ ಕಮೆಂಟ್ ಹಾಕ್ತಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ಸ್ನೇಹಿತರೆ, ನಾವು ಯಾರ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ. ಎಸ್, ಅವರೇ ಪವಿತ್ರ ಮೇಡಮ್ ಅವರು.
त्र्यम्बकं यजामहे सुगन्धिं पुष्टिवर्धनम्।
ಪವಿತ್ರಕ್ಕ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಜೈಲೂಟ ಮಾಡಿ ಬೇಲ್ ಮೇಲೆ ಹೊರಬಂದ ಮೇಲೆ ಅಕ್ಕ ಬೇಜಾರ್ನಲ್ಲಿ ಸೊರಗೋಗಿರ್ತಾರೆ, ಮೂಲೆ ಸೇರ್ಬಿಡ್ತಾರೆ ಅಂತ ಅಂದುಕೊಂಡವರಿಗೆ ಅಕ್ಕ ಸರಿಯಾಗಿ ಫೋರ್ಸ್ ಕೊಟ್ಟಿದ್ದಾರೆ. ಜೈಲಿಂದ ಹೊರಬಂದ ಮೇಲೆ ಇನ್ನೂ ಸ್ವಲ್ಪ ಹೆಚ್ಚಾಗಿಯೇ ಶೈನ್ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕೊಂಚಾನು ಪಾಪ ಪ್ರಜ್ಞೆ ಅವರನ್ನು ಕಾಡಿಲ್ಲ. ಅದೇ ನಗುಮುಖ, ಅದೇ ಸಾಧಿಸಿ ಜೈಲಿಂದ ಹೊರಬಂದಂತೆ ಅವರ ಕಣ್ಣುಗಳಲ್ಲಿ ಕಾಂತಿ ಈಗಲೂ ಪವಿತ್ರ ಅಕ್ಕ ಅವರಲ್ಲಿ ಕಾಣಬಹುದು. ಇನ್ನು ನೇರವಾಗಿ ಮ್ಯಾಟ್ರಿಗೆ ಬರೋದಾದ್ರೆ ಸ್ನೇಹಿತರೆ, ಸೆರೆವಾಸ ಅನುಭವಿಸಿ ಜಾಮೀನ್ ಮೇಲೆ ಹೊರಬಂದ ಮೇಲೆ ನಟ ದರ್ಶನ್ ಗೆಳತಿ ಪವಿತ್ರ ಗೌಡ ಕೂಡ ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಶಾಹಿ ಸ್ನಾನ ಕೂಡ ಮಾಡಿದ್ದಾರೆ. ಈ ವಿಡಿಯೋವನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಯಪ್ಪ ದೇವ್ರೆ, ಇವರು ವಿಡಿಯೋ ಹಂಚ್ಕೊಂಡಿದ್ದು ಹಾಗಿರ್ಲಿ, ಇವರ ಬಗ್ಗೆ ಡಿ ಬಾಸ್ ಫ್ಯಾನ್ಸ್ಗಳು ಆಕ್ರೋಶದಿಂದ ಹಾಕ್ತಿರುವ ಬ್ಯಾಡ್ ಕಮೆಂಟ್ಸ್ಗಳನ್ನ ನೋಡ್ಬಿಟ್ರೆ ಮತ್ತೆ ತಲೆ ಎತ್ತಿ ಓಡಾಡಬಾರ್ದು, ಹಂಗಿದೆ.
ದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ.
ಇನ್ನು ಅಕ್ಕನ ಮ್ಯಾಟ್ರಿಗೆ ಬರೋದಾದ್ರೆ ಇನ್ಸ್ಟಾದಲ್ಲಿ ವಿಡಿಯೋ ಜೊತೆಗೆ ಅವರು ಹಾಕಿರುವ ಪೋಸ್ಟ್ ಹಿಂಗಿದೆ. ಮೌನಿ ಅಮಾವಾಸ್ಯೆ ಎಂದು ಶಾಹಿ ಸ್ನಾನದ ಪುಣ್ಯ ಸಿಕ್ಕ ನಾನೇ ಧನ್ಯಳು. ನಾನು ಎಲ್ಲಾ ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಳಾಗಿದ್ದೇನೆ ಎಂದು ನಂಬಿದ್ದೇನೆ. ಹರ ಹರ ಮಹಾದೇವ್ ಎಂದು ಬರೆದುಕೊಂಡಿದ್ದಾರೆ. ಇದೊಂದು ಪೋಸ್ಟ್ಗೆ ಎಷ್ಟೋ ಜನರು ರೇಣುಕಾಸ್ವಾಮಿಯ ಕೊಲೆ ಪ್ರಕರಣವನ್ನು ಮತ್ತೆ ನೆನಪಿಸಿ ಸರಿಯಾಗಿ ಕಮೆಂಟ್ಗಳನ್ನು ಹಾಕ್ತಿದ್ದಾರೆ. ಇನ್ನು ಕೆಲವರು ದರ್ಶನ್ ಅವರ ಕೆರಿಯರನ್ನೇ ಹಾಳು ಮಾಡಿದ ಪವಿತ್ರ ಗೌಡ ಅಂತ ಕೂಡ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ. ಇನ್ನೊಂದು ಪೋಸ್ಟ್ನಲ್ಲಿ ಪವಿತ್ರ ಅಕ್ಕ ಹೀಗೆ ಬರ್ದ್ಕೊಂಡಿದ್ದಾರೆ. ಧರ್ಮ ಅಧರ್ಮಗಳ ಸಂಘರ್ಷದಲ್ಲಿ ಗೆದ್ದದ್ದು ಧರ್ಮವೇ. ಮೊದಮೊದಲು ಅಧರ್ಮಕ್ಕೆ ಜಯ ಸಿಕ್ಕಿರಬಹುದು, ಆದರೆ ಕೊನೆಗೆ ಗೆಲುವಾದದ್ದು ಧರ್ಮಕ್ಕೆ. ಎಲ್ಲ ಗೌರವಾನ್ವಿತ ಸುದ್ದಿವಾಹಿನಿಗಳಿಗೂ ಹಾಗೂ ಸಾಮಾಜಿಕ ಜಾಲತಾಣಗಳಿಗೂ ನನ್ನ ವಂದನೆಗಳು. ಕೆಲವು ಮಾಧ್ಯಮದವರ ಅಮಾನವೀಯ ಮಾತುಗಳು ಹಾಗೂ ಕೆಲ ವಿಕೃತ ಮನಸ್ಕರ ಕಮೆಂಟ್ ಬೇಸರ ತರಿಸಿದೆ. ಕಾಲಾಯ ತಸ್ಮೈ ನಮಃ ಅಂತ ಪವಿತ್ರಕ್ಕ ಬರ್ಕೊಂಡಿದ್ದಾರೆ. ಇದಕ್ಕೆ ಎಂತ ಕಮೆಂಟ್ ಹಾಕಿದ್ದಾರೆ ಅಂದ್ರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಕೂಡ ಕಮೆಂಟ್ ಹಾಕಿದ್ದಾರೆ ಪವಿತ್ರ ಗೌಡ ಅವರ ಈ ಒಂದು ಪೋಸ್ಟ್ಗೆ. ನಿಜ, ಪವಿತ್ರಕ್ಕ ಅವರಿಗೆ ಕಾಲವೇ ಬುದ್ಧಿ ಕಲಿಸುತ್ತೆ. ರೇಣುಕಾಸ್ವಾಮಿ ಅವರ ವಯಸ್ಸಾದ ತಂದೆ ತಾಯಿಯ ಕಣ್ಣೀರಿಗೆ ನ್ಯಾಯ ಸಿಗುತ್ತಾ ಕಾದ್ ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.